ಭಾಳ ಸಂತೋಷ ಆಗ್ತಾಯಿದೆ. 70 ವರ್ಷದ ನಮ್ಮ ಈ ಕನ್ನಡ ರಾಜ್ಯೋತ್ಸವ kannada ಭಾಳ ಒಂದು ಹೊಸತನದಲ್ಲಿ ನಮ್ಮ ಶಿವು Karnataka TVಯವರು ಆಯೋಜಿಸಿದ್ದಾರೆ. ಅವ್ರಿಗೆ ಒಳ್ಳೆಯದಾಗಲಿ, ಅವ್ರಿಗೆ ಶುಭ ಕೋರ್ತೇನೆ. ಕನ್ನಡ ನೆಲ ಜಲ ಭಾಷೆ ಇದಕ್ಕೆ ಭಾಳಷ್ಟು ಶ್ರಮಪಟ್ಟಂತಹ ಹೊಯ್ಸಳರು, ವಿಜಯನಗರ ಸಾಮ್ರಾಜ್ಯ, ಭಾಳಷ್ಟು ರಾಜರು ಎಲ್ಲರೂ ಸಹ ಇವತ್ತು ಈ ಭಾಷೆಯನ್ನು ಉಳಿಸಿ ಬೆಳೆಸಿ ನಮಗೆ ಕೊಟ್ಟೋಗಿದ್ದಾರೆ. ರಾಷ್ಟ್ರಕೂಟರವರು, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ವಿಜಯನಗರ ಇವೆಲ್ಲ ನೋಡ್ತಾ ಇದ್ದರೆ ಕನ್ನಡಕ್ಕಿರ್ತಕ್ಕಂಥ ಒಂದು ಶಕ್ತಿ ಬಹುಶಃ ಪ್ರಪಂಚದಲ್ಲೇ ಯಾವುದೇ ಭಾಷೆಗಿಲ್ಲ. ಅಂಥ ಒಂದು ಭಾಷೆ ಇರ್ತಕ್ಕಂಥ ಈ ರಾಜ್ಯದಲ್ಲಿ ನಾವು ಹುಟ್ಟಿದ್ದೀವಲ್ಲ, ಇದು ನಮ್ಮ ಪೂರ್ವಜನ್ಮದ ಪುಣ್ಯ. ಅದರಲ್ಲೂ ವಿಶೇಷವಾಗಿ ಬೆಂಗಳೂರು ನಗರದಲ್ಲಿ ನಾವು ಜನ್ಮ ಪಡೆದಿದ್ದೀವಲ್ಲ, ಬಹುಶಃ ನಮಗಿಂತ ಪುಣ್ಯವಂತರು ಯಾರೂ ಇರೋಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬರೂ ಈ ಮಣ್ಣಿಗೆ ಋಣಿಯಾಗಿ ಕನ್ನಡನ ಕಲಿತು, ಕನ್ನಡನ ಮಾತನಾಡಿ, kannada ವಿದ್ಯಾಭ್ಯಾಸ ಪಡೆದು ಮನೆ ಮಕ್ಕಳಿಗೆ kannada ಕಲಿಸುವಂಥದ್ದಾಗಲಿ ಅಂತ ನಾನು ಬಯಸ್ತೇನೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.